ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರಿ. ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ. ಕೆಲವು ಕಾರಣಾಂತರದಿಂದ ಹೆಂಡತಿ ಬಿಟ್ಟು ಜಗಳ ಆಡಿ ತವ್ರ ಮನೆಗೆ ಹೋಗ್ತಾಳೆ. ಎಕ್ಕಡೆ ತಿರುಗಿ ಬರೋಕೆ ಆಗಲ್ಲ. ಅಂಥವ್ರಿಗೆ ಅವ್ರನ್ನ ನಮ್ಮ ವಶದಾಗ, ಗಂಡ ವಶದಾಗ ತಗೋಬೇಕಾದ್ರೆ ನಮ್ಮ ಹತ್ರ ಒಂದು ಪುಡಿ ಬರ್ತದೆ, ಒಂದು ತಾಯ್ತ ಬರ್ತದೆ. ಆ ಪುಡಿ ಸಾಕ್ಷಾತ್ ಹೆಂಡ್ತಿಗೆ ಬಿಟ್ಟರೆ ಬೇರೆಯವ್ರು ಹಾಕಿದ್ರೆ ಮಹಾಪಾಪ, ನರಕನೇ ನೋಡ್ಬೇಕಾಗುತ್ತದೆ. ಆ ಥರ ಏನಾದ್ರೆ ನೀವು ಹೆಂಡ್ತಿಗಂದ ನಮ್ಮ ಹತ್ರ ಪುಡಿ ಒಯ್ದು ಮಂದಿ ಹೆಣ್ಮಕ್ಳಿಗೆ ಹಾಕಿದರೆ ಜೀವಮಾನದಾಗ ನಿಮ್ಮ ಮನೆತನ ಸರ್ವನಾಶನ ಆಗಿ ಹೋಗ್ತದೆ. ಈ ಪುಡಿ ಏನಿದೆಯಲ್ಲ, ಬರೇ ಗಂಡ ಬಿಟ್ಟೋಗಿದ್ದಾನೆ, ನಮ್ಗೆ ಬರ್ತಾ ಇಲ್ಲ, ಯಾರಿಂದಾನೇ ಬಿದ್ದುಬಿಟ್ಟಿದ್ದಾನೆ, ಮತ್ತು ಆಕಿ ನನ್ನ ಇಷ್ಟಪಡ್ಲಾರ್ದಂಗೆ ಮದುವೆ ಮಾಡ್ಕೊಂಡ ಮೇಲೆ ಬಿಟ್ಟು ನಮ್ಗೆ ಸೇರ್ತಾ ಇಲ್ಲ ಅಂದ್ರೆ ಮಾತ್ರನೇ ಈ ಪುಡಿ ಹಾಕ್ಬೇಕು. ಗಂಡನು ಇದೇ ಥರ ಒಲ್ಲೆಂದ ಇಷ್ಟಪಡ್ತಾ ಇಲ್ಲ, ಇನ್ನೊಬ್ಬಕಿನಿಂದ ಬಿದ್ದಿದ್ದಾನೆ ಅಂದರೆ ಈ ಪುಡಿನ ನಾವು ಹೊಟ್ಟೆ ಒಳಗಡೆ ಹಾಕ್ಬೋದು. ಒಗ್ಗರಣೆ ಇಲ್ಲ ಸಾಂಬಾರು, ಕೆಲವೊಂದು ಎದ್ರೊಳಗೆ ಕಲಿತದೆ ಊಟದೊಳಗಡೆ ಸಾಂಬಾರು, ಒಗ್ಗರಣೆ, ಕೆಲವೊಂದು ಕಾಯಿ ಪಲ್ಯಗಳದ್ರಾಗ ಈ ಪುಡಿ ಹಾಕಿಸಿ ಅವ್ರಿಗೆ ಊಟದಾಗ ಕೊಟ್ಟರೆ ಅವ್ರು ಕಂಪಲ್ಸರಿ ವಶ ಆಗ್ತಾರೆ. ಆದರೆ ಮಂದಿ ಗಂಡದವ್ರನ್ನ, ಮಂದಿ ಹೆಣ್ಮಕ್ಳನ್ನ ಯಾವತ್ತಿಗೆ ಈ ಕೆಟ್ಟದಾಗದ ಮಾಡಬಾರ್ದು. ಮಾಡಿದರೆ ನೀವು ಸರ್ವನಾಶನ ಆಗಿ ಹೋಗ್ತೀರಿ, ನಿಮ್ಮ ವಂಶ ನಿರಂಶ ಆಗಿ ಹೋಗ್ತದೆ. ಇದು ಹೆಂಡ್ತಿಗೆ ಗಂಡಗ, ಸತಿ ಪತಿಗೆ ಬಿಟ್ಟರೆ ಇನ್ನೊಬ್ರಿಗೆ ಯೂಸ್ ಮಾಡಂಗಿಲ್ಲ. ಮಾಡಿದರೆ ಅವ್ರದವರೇ ಉಣ್ತಾರೆ. ಹೇಗಿದೆ ಅಂತ ನೋಡ್ರಿ. ಇದೇ ನೋಡ್ರಿ ವಶೀಕರಣ ಪುಡಿ ಅಂತಾರೆ ಇದಕ್ಕೆ. ಗಂಡ ಸೇರ್ಲಿಲ್ಲಪ್ಪ, ನಮ್ಮ ಸೆನ್ಯಾಕ್ ಬರವಲ್ಲ, ಸೇರವಲ್ಲ, ಮಂದಿ ಹೆಣ್ಮಕ್ಳಿಂದ ಹೊಂಟಾನ, ನಮ್ಮನ್ನ ಒಟ್ಟ ನಮ್ಮನ್ನ ಕಂಡ್ರೆ ಬೆಂಕಿ ಆತನ ಅಂದ್ರೆ ಇದನ್ನ ಅವ್ರು ಹೊಟ್ಟೆ ಒಳಗಡೆ ಹಾಕಿದ್ರೆ ಗಂಡ ಹೇಳ್ದಂಗೆ ಕೇಳಿ ಶಾಂತಿ ಆತನ. ಹೆಂಡತಿ ಹೇಳ್ದಂಗೆ ಕೇಳವಳ್ಳು, ನಮ್ಮನ್ನ ಸೇರವಳ್ಳು, ಒಟ್ಟಿನಲ್ಲಿ ನಮ್ಮನ್ನ ಕಂಡ್ರೆ ಆಕಿಗೆ ಆಗಿ ಬರವಲ್ದು, ತವ್ರ ಮನೆಗೆ ಹೋದಕ್ಕೆ ಬರೋದೇ ಇಲ್ಲ, ಗಂಡಿನ ಪ್ರೀತಿ ಸಂಗಟ ನೋಡ್ಕೋದಿಲ್ಲ ಅಂದ್ರೆ ಇದನ್ನು ಆ ಹೆಣ್ಮಗಳು ಹಾಕ್ಬೋದು. ಇದೇ ಥರ ಗಂಡಗನ ಹಾಕ್ಬೋದು, ಹೆಣ್ಣಿಗನ ಹಾಕ್ಬೋದು. ಒಟ್ಟ ಗಂಡ ಹೆಂಡತಿ ಬಿಟ್ರೆ ಬೇರೆಯವ್ರಿಗೆ ಹಾಕಂಗಿಲ್ಲ. ಈ ಪುಡಿ ಎನಿ ಟೈಮ್ ನಮ್ಮ ಹತ್ರ ಸಿಗುತ್ತದೆ, ಯಾರಾದ್ರೂ ಬಂದು ಒಯ್ಬೋದು. ಆದರೆ ಗಂಡ ಮತ್ತು ಹೆಂಡತಿಗೆ ಬಿಟ್ಟರೆ ಮಂದಿ ಹೆಣ್ಮಕ್ಳಿಗೆ ಏನಾದರೂ ಮಾಡಿದರೆ ಅವ್ರ ಕೈಕಾಲು ಬೀಳ್ತವೆ, ಅವ್ರ ವಂಶ ನಿರಂಶ ಆಗ್ತದ, ಅವ್ರ ವಂಶ ಹಾಳಾಗಿ ಹೋಗ್ತದ, ತಿಂಬ ಕೂಳಿಲ್ದಂಗೆ ಆಗ್ತದ. ಅಂಥ ದಗದಗಳು ಯಾವತ್ತಿಗೆ ಮಾಡಬಾರ್ದೆಂಬುದೇ ಈ ವಿಡಿಯೋ ಮಾಡೋದು ಒಂದು ವಿಶೇಷತೆ. ನೀವು ಆ ಥರ ಈಗಿನ ನಮಗೆ ಹೆಂಡ್ತಿಗಂದು ಒಯ್ದನು ಮಂದಿಗೆ ಹಾಕಿರ ಅಂತ ತಿಳ್ಕೊರಿ, ಸರ್ವನಾಶನ ಆಗಿ ಹೋಗ್ತೀರಿ. ಆಲ್ಮೋಸ್ಟ್ ನಾವು ಮಂದಿಗೆ ಹಾಕ್ತವನು ಕೊಡೋದಿಲ್ಲ.
ಒಟ್ಟ ನೀವು ಮಾಡೋ ಕೆಲಸ ಧರ್ಮದ ದಾರಿ ಇರಬೇಕು. ಕೆಟ್ಟ ದಾರಿ ಇದ್ರೆ ನೀವು ಹಾಳಾಗಿ ಹೋಗ್ತೀರಿ. ಕೈ ಕಾಲು ಬೀಳೋದು ಫಸ್ಟ್ ಕೈ ಕಾಲೇ ಬೀಳ್ತದೆ ನೋಡ್ರಿ. ಇದು ಮಂದಿಗೆ ಏನಾರು ಪುಡಿ ಯೂಸ್ ಮಾಡಿ ಕೈ ಕಾಲು ಬೀಳ್ತದೆ ಕಂಪಲ್ಸರಿ. ಗಂಡ ಹೆಂಡತಿ ಸತಿ ಪತಿಗಳಿಗೆ ಒಂದು ಮಾಡುವಂಥ ಕೆಲಸಗಳನ್ನು ಮಾಡಬೇಕು, ಅರಸಂಥ ಕೆಲಸ ಮಾಡಬಾರ್ದು. ಈ ಗಂಡ ಹೆಂಡತಿ ಬಿಟ್ಟಾರಪ್ಪ ಅಂದರೆ ಕಟ್ಟೆ ಕಾಲು ಕಟ್ಟೆ ಹೊಂದಿಸ್ಬೇಕಂತ ಒಂದು ಗಾದೆ ಅದ. ಅದ್ರ ಹಂಗ ಅವ್ರನ್ನ ಒಂದು ಮಾಡೋಂಥ ಕೆಲಸ ಮಾಡ್ಬೇಕು ವಿನಃ ಇನ್ನೊಬ್ಬರು ಹೆಣ್ಮಕ್ಳು ಹಾಳು ಮಾಡೋಂಥ ಕೆಲಸ ಮಾಡಬಾರ್ದು. ಆ ಥರ ಏನಾದ್ರು ಮಾಡಕ್ಕೆ ಯೂಸ್ ಮಾಡಿಗಿನ ನಂಬಿಲ್ಲಿ ಅದ್ರಾಗ ಈ ಭದ್ರಕಾಳಿ ಶಕ್ತಿಲೇಶೆ ಈ ಪುಡಿ ಕೊಟ್ಟಿರ್ತೀವಿ. ನೀವೇನಾದ್ರೂ ಮಂದಿ ಹಾಕಿದ್ರೆ ಆ ತಾಯಿಯ ಮೂರನೇ ಗಣ್ಣಿಗೆ ನಾಶ ಆಗಿ ಹೋಯ್ತೀರಿ ನೀವು. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಆ ಜಗನ್ಮಾತೆ ಮಾತ್ರ ತಾಳೋದಿಲ್ಲ. ಯಾವ ದೇವ್ರನ್ನ ತಾಳ್ಯಾರ, ಭದ್ರಕಾಳಿ ಮಾತ್ರ ತಾಳಲ್ಲ. ಈ ಮಂದಿ ಹೆಣ್ಮಕ್ಳು ಯೂಸ್ ಮಾಡಿದ್ರೆ ಸರ್ವ ನಾಶನ ಆಗಿ ಹೋಯ್ತ್ರಿ. ಇದು ಗಂಡ ಹೆಂಡತಿ ಮಾತ್ರ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ನಮಸ್ಕಾರ.